TEJ PRABHU NEWSಗೆ ಸ್ವಾಗತ. ಕುತೂಹಲ ಕೆರಳಿಸಿದ ಹಾಗೂ ಇತಿಹಾಸ ಪ್ರಸಿದ್ಧವುಳ್ಳ ದಿ ಹುಕ್ಕೇರಿ ತಾಲೂಕಾ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ನಿ ಹುಕ್ಕೇರಿ ಇದರ ಚುನಾವಣೆಯ ಪ್ರಯುಕ್ತವಾಗಿ ಇಂದು ಹುಕ್ಕೇರಿ ತಾಲೂಕಿನ ನೇರ್ಲಿ ಗ್ರಾಮದಲ್ಲಿ ಜನಪ್ರಿಯ ಮಾಜಿ ಸಚಿವರು ಎಬಿ ಪಾಟೀಲ್ ಹಾಗೂ ಜನಮೆಚ್ಚಿದ ಮಾಜಿ ಸಂಸದ ರಮೇಶ್ ಕತ್ತಿ ಇವರ ಅಭಿಮಾನಿ ಬಳಗದವರು, ಗ್ರಾಮಸ್ಥರು, ರೈತರು ಹಾಗೂ ಕಾರ್ಯಕರ್ತರು ಒಕ್ಕಟ್ಟಾಗಿ ನೇರ್ಲಿ ಗ್ರಾಮದಲ್ಲಿ ಪ್ರತಿಜ್ಞೆಯನ್ನು ಮಾಡಿ ಮತ್ತು ಘೋಷಣೆಯನ್ನು ಹಾಕಿ ಎಬಿ ಪಾಟೀಲ್ ಮತ್ತು ರಮೇಶ್ ಕತ್ತಿಯವರ ಪೆನಲ್ಗೆ ನಮ್ಮದು ಸಂಪೂರ್ಣ ಬೆಂಬಲವಿದೆ ಎಂದು ವ್ಯಕ್ತಪಡಿಸಿದರು. ಇದರಲ್ಲಿ ಸಹಸ್ರಾರು ಗ್ರಾಮಸ್ಥರು, ರೈತರು, ಕಾರ್ಯಕರ್ತರು, ಅಭಿಮಾನಿಗಳು ಭಾಗಿಯಾಗಿದ್ದರು. TEJ PRABHU NEWS, Nerli.
Shri ರಮೇಶಣ್ಣ ಕತ್ತಿ ಅವರಿಗೆ, ಶ್ರೀ ನಿಖಿಲಣ್ಣ ಕತ್ತಿ ಅವರಿಗೆ, ಶ್ರೀ ವಿನಯಗೌಡ ಪಾಟೀಲ್ ಅವರಿಗೆ. ಏನೇ ಬರಲಿ ನಮ್ಮ ತಾಲೂಕು, ನಮ್ಮ ತಾಲೂಕು. ಜೈ ಶ್ರೀ ಗುರು ಬಸವ.
ತೃತೀಯಂತೂ ತತ್ವ ಬ್ರಹ್ಮಾಂಡವೆಲ್ಲ ಅಕಳಂಕ ಜಗದೊಡೆಯ ಚಿದಾನಂದ ಬಸವಂಗೆ ಶರಣೆಂದು ಬಕುತನಾದನು ಕಾನ ಯೋಗಿನಾಥ. ಆರಂಭದಲ್ಲಿ ಬಸವಾದಿ ಪ್ರಮಥರನ್ನ, ಜಗತ್ತಿನ ಎಲ್ಲ ದಾರ್ಶನಿಕರನ್ನ ಮನದಾಳದಲ್ಲಿ ಸ್ಮರಿಸಿಕೊಂಡು ಇವತ್ತಿನ ಈ ಸಭೆಗೆ ಆಗಮಿಸಿದ ನೇರ್ಲಿಯ ಸಮಸ್ತ ಗುರು ಹಿರಿಯರೇ, ಮುಖಂಡರೇ, ಗ್ರಾಮ ಪಂಚಾಯತ್ ಸದಸ್ಯರೇ, ಎಲ್ಲ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳೇ, ತಮ್ಮೆಲ್ಲರಿಗೂ ನನ್ನ ವಾಕ್ಪುಷ್ಪಗಳ ಮೂಲಕ ಕಾರ್ಯಕ್ರಮಕ್ಕೆ ಆದರದ ಪ್ರೀತಿಪೂರ್ವಕ ಮತ್ತು ಸ್ವಾಗತವನ್ನು ಕೋರ್ತೇನೆ. ಮೊಟ್ಟ ಮೊದಲು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಯುವ ನಾಯಕರಾದಂಥ ರವಿಮಾಮ ಪಾಟೀಲ್ ಅವರು ನಾಲ್ಕು ಮಾತಾಡ್ಬೇಕಂತ ಕೇಳ್ಕೊತೀನಿ.
ಶ್ರೀ ಬಸವೇಶ್ವರರ ಪಾದಕಮಲಗಳಿಗೆ ಪ್ರಣಾಮ, ಅನಂತ ಕೋಟಿ ಪ್ರಣಾಮಗಳನ್ನ ಸಲ್ಲಿಸಿ, ಇವತ್ತು ನಾವು ಈ ಸುಂದರ ಸಂಜೆಯಲ್ಲಿ ಕೂಡಿರುವ ಒಂದು ಪ್ರಸಂಗ ಅಂದ್ರೆ, ಇದೇ ತಿಂಗಳು ಅಂದ್ರೆ ಸೆಪ್ಟೆಂಬರ್ 28ರಂದು ನಮ್ಮ ಹುಕ್ಕೇರಿ ತಾಲೂಕಿನ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಜರುಗಲಿದ್ದು ತಮಗೆಲ್ಲ ಗೊತ್ತಿರುವಂತಹ ವಿಷಯ. ಇವಾಗ ಎಲ್ಲ ಈ ನಾವು ಗ್ರಾಮಸ್ಥರ ಕೂಡಿ ಒಂದು ಪೂರ್ವಭಾವಿ ಸಭೆ ಮಾಡ್ಬೇಕಂತ ಎಲ್ಲ ನಮ್ಮ ಮುಖಂಡರು, ನಮ್ಮ ಗ್ರಾಮದ ಹಿರಿಯರು ಒಂದು ಅನಿಸಿಕೆ ಆಗಿದ್ದರಿಂದ ನಾವು ಇವತ್ತೆಲ್ಲ ಈ ರೀತಿ ಕೂಡಿ ಒಂದು ಸಭೆ ಮಾಡೋ ಸಂದರ್ಭ ಬಂತು. ಇನ್ನು ಹೇಳ್ಬೇಕಂದ್ರೆ ನಿಮ್ಗೆಲ್ಲ ನೀವು ನೋಡ್ತೀರಿ, ನೀವು ಡೈಲಿ ಮೊಬೈಲ್ದಾಗೋ ಯೂಟ್ಯೂಬ್ದಾಗೋ ಏನೇನೋ ಈಗ ನಮ್ಮ ಹುಕ್ಕೇರಿ ತಾಲೂಕದ ಚರ್ಚೆ ಐತಿ. ಇಡೀ ಜಿಲ್ಲಾ ಅಲ್ಲ, ಇಡೀ ರಾಜ್ಯ ತುಂಬ ನಮ್ಮ ಹುಕ್ಕೇರಿ ತಾಲೂಕು ಚರ್ಚೆದಾಗೈತಿ ಈಗ. ಆದ್ರ ಮೊದಲು ಹೆಂಗಿತ್ತು, ಈಗ ಮೊದಲನೇದಾಗಿ ಹೇಳ್ಬೇಕಂದ್ರ ನಮ್ಮ ಹುಕ್ಕೇರಿ ತಾಲೂಕು ಒಂದು ಶಾಂತಿ ಪ್ರಿಯ ತಾಲೂಕು. ಆದ್ರೆ ಈಗ ನೀವು ಕಳೆದ ವಾರದಾಗ ನೋಡೋದಿರಿ ಏನೇನ್ ಘಟನೆಗಳು ನಡೆದಾವ ನಮ್ಮ ತಾಲೂಕದಾಗ.
ಇದು ಒಳ್ಳೆ ಬೆಳವಣಿಗೆ ಅಲ್ಲ. ನಮ್ಮ ಜನ ಬಹಳ ಪ್ರಬುದ್ಧರು, ಆಮೇಲೆ ಶಾಂತಿ ಪ್ರಿಯರು. ಇಂಥದಕ್ಕೆಲ್ಲ ನಾವು ಅವಕಾಶ ಕೊಡಬಾರ್ದು. ಯಾಕಂದ್ರ ಎಲ್ಲ ನಾವು ತಿಳಿದವರಾಗಿ ನೋಡ್ತೇವೆ ದಿನ, ಎಲ್ಲಿ ಯಾವ ಊರಾಗ ಯಾವ ತಾಲೂಕದಾಗ ಏನ್ ಪರಿಸ್ಥಿತಿ ಐತಿ ಅನ್ನೋದು ನಾವೆಲ್ಲರೂ ನೋಡ್ತೇವೆ. ಈಗ ನಮಗೊಂದು ಅವಕಾಶ ಐತಿ ನಮ್ಮ ಕೈಯಾಗ, ಅಂದ್ರೆ ನಮ್ಮ ತನನ ನಾವು ಉಳಿಸ್ಕೊಳಕ ಒಂದು ಅವಕಾಶ ಐತಿ. ಇನ್ನ ನಿಮಗೆ ಗೊತ್ತಿರೋ ಪ್ರಕಾರ ನಮ್ಮ ಹುಕ್ಕೇರಿ ತಾಲೂಕಿನ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘಕ್ಕ ಮಾನ್ಯ ಮಾಜಿ ಸಚಿವರಾದಂತ ಶ್ರೀ ಎ.ಬಿ. ಪಾಟೀಲ್ರು ಹಾಗೂ ಮಾಜಿ ಸಂಸದರಾದಂತ ಶ್ರೀ ರಮೇಶಣ್ಣ ಕತ್ತಿ ಅವರು ಜೊತೆಗೂಡಿ ಜೋಡೆತ್ತುಗಳ ತರ ಒಂದು ಸಂಬಂಧ ಇಟ್ಕೊಂಡ ಮುಂದೆ ನಡೆದರು. ಈಗ ಬರುವ 28ನೇ ತಾರೀಕು ಏನು ನಮ್ಮ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರ ಸಂಘ ಚುನಾವಣೆ ನಡೆಯಲಿದೆ. ನಾವೇನಪ್ಪಾ ಅಂದ್ರ ಏನ್ ಮಾಡಬೇಕು? ಏನಿಲ್ಲ. ಈಗ ಮಾನ್ಯ ಎ.ಬಿ. ಪಾಟೀಲ್ ಸಾಹೇಬರು, ಅದೇ ರೀತಿ ಮಾನ್ಯ ರಮೇಶಣ್ಣ ಕತ್ತಿ ಅವರು, ಅದೇ ರೀತಿ ನಮ್ಮ ಶಾಸಕರಾದಂತ ಶ್ರೀ ನಿಖಿಲ್ ಕತ್ತಿ ಅವರು, ಇವರು ಒಂದು ಪೆನಲ್ ಮಾಡಿ ಅಭ್ಯರ್ಥಿಗಳನ್ನ ಇಲ್ಲಿ ಚುನಾವಣೆಗೆ ನಿಲ್ಲಿಸ್ತಾರಲ್ಲ, ನಾವು ಅವ್ರನ್ನ ಬೆಂಬಲಿಸಬೇಕು.
ಓದ್ಬೇಕಾದ್ರೆ 40 ವರ್ಷ ಹಿಂದೆ ಓದಿದ್ದವಾಗ ಒಂದೇ ಇತ್ತು. ಈಗ ಅದಕ್ಕ ನಾಲ್ಕು ಅದಾವ. ಈ ಭಾಗದಾಗ ಒಂದು ಏನಾರ ಎರಡು ಮೂರು ಅದಾವ, ಈ ಕಡೆ ಎರಡು ಮೂರು ಅಂದ್ರೆ ಎಂಟತ್ತು TC ಕುಂಸಿದಾರ. ನಮ್ಮೂರಿಗಂತೂ ಕರೆಂಟ್ ಯಾವಾಗೂ ಬಿ ಅಡ್ತಿಗೆ ಹೋಗಿಲ್ಲ. ಮತ್ತು ಹೋದ್ರೂ ಸಹಿತ ಒಂದೊಂದು ದಿವ್ಸ ಹೋಗೋ ನಡೆಯೋ ಎಲ್ಲ ರೋಡನ್ನು ಹೋಗ್ತಾವ. ಮತ್ತು ಭಾಳ ವ್ಯವಸ್ಥೆ ನಮ್ಮ ಊರಿಗೆ TC ಆಗಲಿ ಲೈನ್ ಆಗಲಿ ಯಾವ ವ್ಯವಸ್ಥೆ ಮಾಡಿದಾರ ಅವ್ರು. ಮತ್ತು ಇದಕ್ಕಿಂತ ಹೆಚ್ಚಿನ ಮಾಡೋರು ಯಾರಿಲ್ಲ. ಈಗಾಗಲೇ ಒಂದು ಏನೋ 200-300 ತಂದು ಇಟ್ಟಿದ್ದೇವೆ ಅಂತ ಹೇಳಿದಾರೆ ನಮ್ಗೆ. ಅವು 200-300 ತೋರ್ಸಾಕ ತಂದು ಇಟ್ಟಿದಾರೆ ಅವ್ನು. ಹೊರತಾಗಿ ಎಷ್ಟು ಬೇಕಟ್ಟ ಸಹಕಾರಿ ಸಂಘದಾಗ ಎಷ್ಟು ಬೇಕು ಅಟ್ಟ ತರಬೇಕಾಗ್ತೈತೆ. ರೊಕ್ಕ ಅದಾವತ್ತೇಳಿ 1,000 ತಂದು ಇಡೋದಿಲ್ಲ ಅದನ್ನ. ಅವಶ್ಯ ಇದ್ದಟ್ಟು ತಂದ ಯಾವಾಗ ಅವಶ್ಯ ಬರ್ತೈತಪ್ಪ ಕೊಡೋದು. ಒಂದು 10-20 ತರ್ಬೋದು. 200 ತಂದು ಇಟ್ಟಿದೇವೆ ಅಂತ ಹೇಳ್ತಾರೆ ಅವ್ರಿಗೆ. 200 ತಂದು ಏನ್ ಮಾಡೋದು ಅವನು? ಅವಶ್ಯ ಇದ್ದಾಗ ತರೋದೈತಿ, ಅದಕ್ಕೂ ರೊಕ್ಕ ಬೀಳ್ತಾವು. TCಗೆ ರೊಕ್ಕ ಬೀಳ್ತಾವ, ಏನ್ ಪುಕಟ್ ಸಿಗ್ತಾವು? ಸಿಗ್ತಾವ ಏನ್ ತಂದು ಹಂಗೆ ಇಡೋದೈತಿ. ನಮ್ಮೂರಿಗೆ ಅವಶ್ಯ ಇದ್ದಾಗ ಈಗೆಲ್ಲ TC ಕೊಟ್ಟಿದಾರ ಅವ್ರು. ಲೈನು ಸರಿಯಾಗಿ ನಡ್ದಾವ, ರೈತರಿಗೂ ನಡ್ದಾವು, ಊರಾಗಿನೂ ನಡ್ದಾವು. ಇದು ನೋಡ್ಕೊಂಡ ಈಗ ಎ.ಬಿ. ಪಾಟೀಲ್ರಾಗಲಿ, ರಮೇಶ್ ಕತ್ತಿ ಅವರಾಗಲಿ, ನಮ್ಮ ನಿಖಿಲ್ ಕತ್ತಿ ಅವರಾಗಲಿ, ಎಲ್ಲರೂ ಒಟ್ಟು ಕೂಡಿ ಈ ಸಂಸ್ಥೆ ಉಳಿಸ್ಬೇಕು ಅನ್ನೋ ವಿಚಾರ ಐತಿ. ನಾವೆಲ್ಲರೂ ಅವ್ರಿಗೆ ಮದತ್ ಮಾಡೋಣ. ಅವ್ರ ಹೀಟ್ ಯಾವ ನಿಲ್ಲಿಸ್ತಾರಲ್ಲ ಅದಕ್ಕೆ ಮದತ್ ಮಾಡಿ ಆರಿಸ್ತೋಣ ಅಂತ ಹೇಳಿ ಒಂದು ಮಾತನ್ನ ಮುಗಿಸ್ತೀನಿ.
ಗುರು ಹಿರಿಯರು, ಯುವಕರು ಸ್ವಯಂ ಪ್ರೇರಿತವಾಗಿ ಕೂಡಿಕೊಂಡು ಬರುವ ಸೆಪ್ಟೆಂಬರ್ 28ರಂದು ಜರುಗಲಿರುವ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ನಮ್ಮ ಸಂಪೂರ್ಣ ಬೆಂಬಲವನ್ನು ಮಾಜಿ ಸಚಿವರಾದ ಶ್ರೀ ಎಬಿ ಪಾಟೀಲ್ ಹಾಗೂ ಮಾಜಿ ಸಂಸದರಾದ ಶ್ರೀ ರಮೇಶ್ ಕತ್ತಿ ಮತ್ತು ಶಾಸಕರಾದ ಶ್ರೀ ನಿಖಿಲ್ ಕತ್ತಿ ಇವರ ಪೆನಲ್ಲಿಗೆ ಪಕ್ಷಾತೀತವಾಗಿ ಯಾವುದೇ ಆಶೆ ಆಮಿಷಗಳಿಗೆ ಒಳಗಾಗದೆ ಕಾಯ ವಾಚದಿಂದ ಶ್ರಮಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇವೆ. ಎಲ್ಲರಿಗೂ ಧನ್ಯವಾದಗಳು.
ಎಬಿ ಪಾಟೀಲ್ ಅವರಿಗೆ.
ಶ್ರೀ ರಮೇಶನ ಕತ್ತಿ ಅವರಿಗೆ, ಶ್ರೀ ನಿಖಿಲನ ಕತ್ತಿ ಅವರಿಗೆ, ಶ್ರೀ ವಿನಯಗೌಡ ಪಾಟೀಲ್ ಅವರಿಗೆ. ಏನೇ ಬರಲಿ, ನಮ್ಮ ತಾಲೂಕು, ನಮ್ಮ ತಾಲೂಕು. ಜೈ ಶ್ರೀ ಗುರು ಬಸವ.